ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಇಂಡಿಯಾ ವರ್ಸಸ್ ಜಿಂಬಾಬ್ವೆ ನಡುವಿನ ಮೂರನೇ T20 ಪಂದ್ಯ ನಡೀತು. ಈ T20 ಪಂದ್ಯದಲ್ಲಿ ಇಂಡಿಯಾ ಜಿಂಬಾಬ್ವೆ ವಿರುದ್ಧ 23 ರನ್ಗಳ ಗೆಲುವನ್ನು ಸಾಧಿಸಿದ್ರು ಅಂತ ಹೇಳ್ಬೋದು. ಇದ್ರ ಮೂಲಕ ಈ ಸೀರೀಸಲ್ಲಿ 2-1 ಅಂತರಗಳನ್ನು ಸಾಧಿಸಿದ್ರು. ಹೀಗಿರಬೇಕಾದ್ರೆ ಈ ಮ್ಯಾಚ್ ಯಾವ ರೀತಿ ಇತ್ತು ಈ ಪಂದ್ಯ ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ಇವತ್ತು ಟಾಸ್ನ ಗೆದ್ದಂಥ ಶುಭ್ಮನ್ ಗಿಲ್ ಅವರು ನಾವು ಬ್ಯಾಟಿಂಗ್ ಆಡ್ತೀವಿ ಅಂತ ಹೇಳಿದ್ರು. ಅದರಂತೆ ಬ್ಯಾಟಿಂಗಿಗೆ ಕಣಕ್ಕಿಳಿದಿದ್ದು ಜೈಸ್ವಾಲ್ ಮತ್ತು ಶುಭ್ಮನ್ ಗಿಲ್ ಅವರು. ಜೈಸ್ವಾಲ್ ಅವರು 27 ಬಾಲ್ಗಳಲ್ಲಿ 36 ರನ್ಗಳನ್ನು ಸಿಡಿಸಿದ್ರು. ಅದೇ ರೀತಿ 49 ಬಾಲ್ಗಳಲ್ಲಿ 66 ರನ್ಗಳನ್ನು ಸಿಡಿಸಿದ್ರು ಶುಭ್ಮನ್ ಗಿಲ್ ಅವರು. ಅದೇ ರೀತಿ ಋತುರಾಜ್ ಗಾಯಕ್ವಾಡ್ 28 ಬಾಲ್ಗಳಲ್ಲಿ 49 ರನ್ಗಳನ್ನು ಸಿಡಿಸಿದ್ರು. ಟೋಟಲ್ ಆಗಿ 182 ರನ್ಗಳನ್ನು ಕಲೆ ಹಾಕ್ತಾರೆ 4 ವಿಕೆಟ್ಗಳ ನಷ್ಟಕ್ಕೆ. ಇದನ್ನು ಡಿಫೆಂಡ್ ಮಾಡಬೇಕಾಗಿತ್ತು. ಆ ಕಡೆಯೂ ಕೂಡ ವಿಕೆಟ್ ಚೆನ್ನಾಗಿ ತೆಗೆದ್ರು ಅಂತ ಹೇಳ್ಬೋದು. ಖಲೀದ್ ಅಹ್ಮದ್ ಅವರು 4 ಓವರ್ ಮಾಡಿ 15 ರನ್ಗಳನ್ನು ಕೊಟ್ಟು 1 ವಿಕೆಟ್ ತೆಗಿತಾರೆ. ಅವೇಶ್ ಖಾನ್ ಅವರು 4 ಓವರ್ ಮಾಡಿ 39 ರನ್ಗಳನ್ನು ಕೊಟ್ಟು 2 ವಿಕೆಟ್ಗಳನ್ನು ತೆಗಿತಾರೆ. ರವಿ ಬಿಷ್ಣೋಯ್ 4 ಓವರ್ ಮಾಡಿ 37 ರನ್ಗಳನ್ನು ಕೊಟ್ಟು 0 ವಿಕೆಟ್ನ ತೆಗಿತಾರೆ. ವಾಷಿಂಗ್ಟನ್ ಸುಂದರ್ ಮಾತ್ರ ಚೆನ್ನಾಗಿ ಮಾಡಿದ್ರು. 4 ಓವರ್ ಮಾಡಿ 15 ರನ್ಗಳನ್ನು ಕೊಟ್ಟು 3 ವಿಕೆಟ್ಗಳನ್ನು ತೆಗೆದ್ರು ಅಂತ ಹೇಳ್ಬೋದು. ಇನ್ನು ಅಭಿಷೇಕ್ ಶರ್ಮಾ, ಶಿವಮ್ ದುಬೆ ತಲಾ 2-2 ಓವರ್ ಮಾಡಿ 23, 27 ರನ್ಗಳನ್ನು ಕೊಟ್ಟರು ಅಂತ ಹೇಳ್ಬೋದು. ಇದ್ರ ಮೂಲಕ ಈ ಸೀರೀಸಲ್ಲಿ ನಡೆದ 3 ಮ್ಯಾಚಸ್ಗಳಲ್ಲಿ 2-1 ಅಂತರಗಳನ್ನು ಸಾಧಿಸಿತು ನಮ್ಮ ಟೀಮ್ ಇಂಡಿಯಾ. ಮುಂದಿನ ಮ್ಯಾಚ್ ಅಂದರೆ ಶನಿವಾರ ನಡೀತಿರೋ ಮ್ಯಾಚ್ ಮುಖ್ಯವಾಗಿರುತ್ತೆ ಜಿಂಬಾಬ್ವೆ ತಂಡಕ್ಕೆ. ನಿಮಗೇನು ಸತಿ ಕಮೆಂಟ್ ಮಾಡಿ. ಬಾಯ್.